ಬಾರಮ್ಮ ಹೊರಗಡೆ. ಅಂಬಿಕಾ, ಮಗು ಅಂಬಿಕಾ, ಬೇಗ ಹೊರಗಡೆ ಬಾರಮ್ಮ. ದೇವರ ಗುಡಿಯಲ್ಲಿ ನಿನಗಾಗಿ ನಿನ್ನ ಗೆಳತಿಯರು ನಿನ್ನ ದಾರಿ ಕಾಯುತ್ತಿದ್ದಾರೆ. ಬೇಗ ಶೃಂಗಾರವಾಗಿ ಅಲಂಕರಿಸಿಕೊಂಡು ಮದುಮಗಳಾಗಿ ಹೊರಗೆ ಬಾರಮ್ಮ. ಅಂಬಿಕಾ, ಮಗು ಅಂಬಿಕಾ, ಈ ಹುಚ್ಚು ಹುಡುಗಿ ಎಷ್ಟೊಂದು ಅಲಂಕರಿಸಿಕೊಳ್ಳುತ್ತಿರಬಹುದು. ಅಂಬಿಕಾ, ಬಾರಮ್ಮ ಬೇಗ ಹೊರಗಡೆ. ಅಂಬಿಕಾ, ಅಂಬಿಕಾ, ಅಂಬಿಕಾ! ಎಂತ ಅನಾಹುತವನ್ನು ಮಾಡಿಕೊಂಡೆ ಅಮ್ಮ. ಅಂಬಿಕಾ, ಆತ್ಮಹತ್ಯೆ ಮಾಡಿಕೊಳ್ಳುವ ಆಪತ್ತಾದರೂ ಏನು ಬಂದಿತಮ್ಮ? ಅಂಬಿಕಾ, ಆತ್ಮಹತ್ಯೆ ಮಾಡಿಕೊಳ್ಳುವ ಆಪತ್ತಾದರೂ ನಿನ್ನ ಮನಸ್ಸಿನಲ್ಲಿ ಏನು ತುಂಬಿಕೊಂಡಿತ್ತಮ್ಮ? ಅಂಬಿಕಾ, ಮಗು ಅಂಬಿಕಾ, ಆತ್ಮಹತ್ಯೆ ಮಾಡಿಕೊಳ್ಳುವ ಮನಸ್ಸಾದರೂ ನಿನಗೆ ಹೇಗೆ ಬಂತಮ್ಮ? ಮದುವೆಯ ದಿವಸ ಈ ನಿನ್ನ ಹೆತ್ತಪ್ಪನಿಗೆ ಎಂಥ ಮೋಸವನ್ನು ಮಾಡಿಬಿಟ್ಟೆ ಮಗಳೇ. ಅಂಬಿಕಾ, ನಿನ್ನ ಮಾವನೊಂದಿಗೆ ಮದುವೆ ಮಾಡಿಕೊಳ್ಳಲು ನಿನ್ನ ಮನಸ್ಸು ಒಪ್ಪಲಿಲ್ಲವೇನಮ್ಮ? ಇಲ್ಲ, ಈ ನಿನ್ನ ಎತ್ತಪ್ಪ ನಿನಗೇನಾದರೂ ಮೋಸ ಮಾಡಿದರೆ? ಅಂಬಿಕಾ, ಮದುವೆಗೆ ಬಂದ ಜನರಿಗೆ ನಾನೇನೇ ಎಂದು ಹೇಳಿ ಕಳಿಸಲಮ್ಮ? ಅಂಬಿಕಾ, ನಿನ್ನ ಮಧ್ಯರಾತ್ರಿ ಮಲಗುವವರೆಗೂ ಹೇಳಿದೆ, ಅಪ್ಪ, ನಾಳೆ ನಾನು ಮದುಮಗಳಾಗಿ ಮದುವೆ ಮಂಟಪದಲ್ಲಿರುತ್ತೇನೆ ಎಂದು. ಆದರೆ ಇಂದು ನೀನು ಮದುಮಗಳಾಗಿ ಮದುವೆ ಮಂಟಪಕ್ಕೆ ಹೋಗದೆ ಮಸಣಕ್ಕೆ ಹೋಗುವ ಮಲ್ಲಿಗೆಯಾಗಿ ಮಲಗಿರುವೆಯಲ್ಲಮ್ಮ.
ಪ್ರೀತಿಯ ಹೆತ್ತಪ್ಪನಾದ ಅಪ್ಪಾಜಿಗೆ ನಿಮ್ಮ ಮುದ್ದು ಮಗಳಾದ ಅಂಬಿಕಾ ತಿಳಿಸೋದು ಏನು ಅಂದ್ರೆ, ಅಪ್ಪ, ತಾಯಿ ಇಲ್ಲದೆ ಇರೋ ನನಗೆ ತಾಯಿ ಪ್ರೀತಿನೇ ನೆನಪಿಗೆ ಬಾರದಂತೆ ನನ್ನನ್ನು ಸಾಕಿ ಸಲಹಿ ವಿದ್ಯಾವಂತಳನ್ನಾಗಿ ಮಾಡಿದ್ರಿ. ನಾನು ಇಷ್ಟಪಟ್ಟ ಜೊತೆ ನನ್ನ ಮದುವೆ ಮಾಡೋದಕ್ಕೂ ಮುಂದಾದ್ರಿ. ಆದರೆ ನಾನೊಂದು ಬಗೆದರೆ ವಿಧಿಯೊಂದು ಬಗೆ ಇತ್ತು. ಅಪ್ಪ, ನೀವ್ಯಾರು ಮನೇಲಿಲ್ಲದೆ ಇದ್ದಾಗ ಈ ಊರಿನ ನ್ಯಾಯಾಧೀಶರಾದ ಧನ್ರಾಜ್ ಸಾಹುಕಾರ ಧಣಿಗಳ ಮಗ ಮಹಂತೇಶ ಮನೆಗೆ ಬಂದು ಕಾಮದ ಕೆಟ್ಟ ವಿಚಾರದಲ್ಲಿ ಶೀಲವೆಂಬ ಹಾಲಿನಲ್ಲಿ ಕಾಮವೆಂಬ ಹುಳಿಯನ್ನು ಹಿಂಡಿದ. ಅಪವಿತ್ರವಾದ ಈ ದೇಹವನ್ನ ಮತ್ತೊಬ್ಬರಿಗೆ ಅರ್ಪಿಸುವುದು ಮಹಾಪಾಪವೆಂದು ತಿಳಿದು ನಾನು ಆತ್ಮಹತ್ಯೆ ಮಾಡ್ಕೊಂಡಿದ್ದೀನಿ ಅಪ್ಪ, ಆತ್ಮಹತ್ಯೆ ಮಾಡ್ಕೊಂಡಿದ್ದೀನಿ. ನನ್ನ ಮಗಳನ್ನ ಕ್ಷಮಿಸಿ ಬಿಡಿ ಅಪ್ಪ, ಕ್ಷಮಿಸಿ ಬಿಡಿ.
ಮಾಂಗಲ್ಯ ಕಟ್ಟಿಸಿಕೊಂಡು ಮುತ್ತೈದೆಯಾಗಿ ಮಾಡಿಕೊಂಡ ಗಂಡನ ಮನೆಗೆ ಹೋಗಬೇಕಾಗಿರುವ ನನ್ನ ಮಗಳನ್ನು ಮಸಣಕ್ಕೆ ಕಳಿಸಿರುವ ಮಾಂತ, ನಿನ್ನ ಮರಣ ನನ್ನ ಕೈಯಲ್ಲಿದೆ.
ರುದ್ರ, ಎಲ್ಲಿಗೆ ಹೊರಟಿರುವೆ?
ಸಂಘರ್ಷ, ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೆ ನನ್ನ ಆಣೆಯಾಗಿದೆ. ಮುಂದೆ ಬರಬೇಡಿ. ನೀವು ಮದುವೆಗೆ ಬರುವ ಮಾನವರಲ್ಲ, ಮಾನವರನ್ನು ತಿಂದು ಹಾಕುವ ಗೋಮುಖ ವ್ಯಾಘ್ರಗಳು.
ಯಾಕೋ ರುದ್ರ, ಏನಾಗಿದೆ ನಿನಗೆ? ಮದುವೆಗೆ ಬಂದ ಅತಿಥಿಗಳಿಗೆ ಮನಸ್ಸಿಗೆ ಬಂದಂತೆ ಅವಮಾನಗೊಳಿಸುತ್ತಿರುವೆಯಲ್ಲ, ಏನಾಗಿದೆ ನಿನಗೆ?
ಹುಚ್ಚು ಹಿಡಿದಿದೆ ನನಗೆ, ಹುಚ್ಚು. ಎತ್ತರ ಏಳುವವರ ಮನೆಯಲ್ಲಿ ಹುಚ್ಚನಾಗಿ ದುಡಿದಿರುವಿನಲ್ಲ, ಅದರ ಕಿಚ್ಚನ್ನು ತಾಳಲಾರದೆ ಈಗ ನಾನು ಹುಚ್ಚನಾಗಿರುವೆ.
ರುದ್ರ, ಅಂದರೆ ನೀನು ಹೇಳುವ ಮಾತು?
ಅಣ್ಣ, ನಮ್ಮನ್ನ ಕಂಡ್ರೆ ಭಯ ಪಡಬೇಕಾದ ನೀನು ನಮ್ಮಿಂದೇನೋ ಅಪರಾಧವಾಗಿರೋ ತರ ಈ ರೀತಿ ಮಾತನಾಡ್ತಾ ಇದೆಯಲ್ಲ, ಯಾಕೆ? ಇಂದು ನಿನ್ನ ಮಗಳ ಮದುವೆ ಅಲ್ವೇ?
ಮದುವೆ, ಮದುವೆ ಎಂಬ ಮೂರಕ್ಷರ ಮುಗಿದು ಹೋಯಿತು ತಾಯಿ.
ರುದ್ರ, ಏನು ಹೇಳುತ್ತಾ ಇರುವೆ ನೀನು?
ಮದುಮಗಳಾಗಿ ಮದುವೆ ಮಂಟಪಕ್ಕೆ ಹೋಗಬೇಕಾಗಿರುವ ನನ್ನ ಮಗಳು, ನನ್ನ ಮಗಳು ಮನೆಯಲ್ಲಿ ಮಲಗಿದ್ದಾಳೆ.
ಏನಾಗಿದೆ ನಿನ್ನ ಮಗಳಿಗೆ?
ನನ್ನ ಮಗಳು, ನನ್ನ ಮಗಳು, ನನ್ನ ಮಗಳು ಆತ್ಮಹತ್ಯೆ ಮಾಡಿಕೊಂಡು.
ಮಗಳು.
ರುದ್ರ, ಆತ್ಮಹತ್ಯೆ ಮಾಡಿಕೊಳ್ಳುವಂತ ಆಪತ್ತಾದರೂ ಏನು ಬಂದಿತ್ತು ಈ ನಿನ್ನ ಮಗಳಿಗೆ? ಯಾವ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಳು? ಯಾವ ಅವಮಾನಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಳು?
ಅಪಮಾನ ಅವಮಾನ ಎಂದು ತಂದುಕೊಂಡವಳಲ್ಲ ನನ್ನ ಮಗಳು. ಅವಳ ಮೇಲೆ ಅಪಮಾನ ಮಾಡಿ ಅವಮಾನಗೊಳಿಸಿ ಆ ತಪ್ಪು ತಮ್ಮೆರಗಿಸಿ ಅವಳ ಮೇಲೆ ಅತ್ಯಾಚಾರ ಮಾಡಿದ.
ಯಾರು ಯಾರ ಪಾಪಿ?
ಯಾರವನು ಚಾಂಡಾಲ? ನಿನ್ನ ಮಗಳ ಆತ್ಮಹತ್ಯೆಗೆ ಕಾರಣೀಕರ್ತಕನಾದ ಕುಲಪಾತಕ ಯಾರು? ಹೇಳು ರುದ್ರ, ಹೇಳು.
ಆ ಕುಲಪಾತಕ ಬೇರೆ ಯಾರು ಅಲ್ಲ, ನಿಮ್ಮ ನಿಮ್ಮ ಉದರದಲ್ಲಿ ಜನಿಸಿರುವ ನಿಮ್ಮ ಮನೆಯ ಮಗ ಮಹಂತೇಶ್.
ಏನು ಹೇಳ್ತಾ ಇದೀಯ ರುದ್ರ ನೀನು?
ನನ್ನ ಮಗ ಈ ಕೃತ್ಯಗೈದನೆ?
ಹೌದು ಹೌದು, ನಿಮ್ಮ ಮಗನೇ ಮಾಡಿದ ಕೃತ್ಯ ಇದು. ನೋಡಿ ನೋಡಿ, ಕಣ್ತುಂಬಿಕೊಳ್ಳಿ.
ಮಹಂತೇಶ, ನಿನ್ನನ್ನು ಮಠದಲ್ಲಿ ಸಾಕಿದ ಗಿಣಿ ಎಂದು ತಿಳಿದಿದ್ದೆ. ಆದರೆ ಕಟುಕರ ಮಾತನ್ನು ಕೇಳಿ ಹಸಿ ಮಾಂಸ ತಿನ್ನುವ ರಣಹದ್ದು ನೀನೆಂದು ತಿಳಿದಿರಲಿಲ್ಲ.
ನನ್ನ ಮಗ ಇಂಥ ಕೆಲಸ ಮಾಡ್ತಾನೆ ಅಂತ ನಾನು ಕನಸಲ್ಲಿ ಊಹಿಸಿರ್ಲಿಲ್ಲ ಅಂದ್ರೆ ಊಹಿಸಿರ್ಲಿಲ್ಲ.
ಯಾರೂ ನೆನೆಸಿರಲಿಲ್ಲ ಈ ಸನ್ನಿವೇಶವನ್ನು. ಕನಸನ್ನು ನನಸು ಮಾಡಿಕೊಂಡು ಹೋದವರು ಇಲ್ಲಿಲ್ಲ. ಈಗ ಈಗ ಇಲ್ಲಿ ಉಳಿದವರು ನಾವು ಮೂರು ಜನ ಮಾತ್ರ. ನೋಡಿ, ಈ ಸುಂದರವಾದ ಸನ್ನಿವೇಶವನ್ನು ನೋಡಿ ನಿಮ್ಮ ಕಣ್ತುಂಬಿಕೊಳ್ಳಿ. ಯಾಕೆಂದರೆ ಮತ್ತೆ ಸಿಗಲಾರದು ಇಂಥ ಸನ್ನಿವೇಶ. ಬಡವನ ಮನ ಹಾಳಾದರೆ ಭತ್ತ ಬೆಳೆಯುವವರ ಮನೆಗೆ ಕಪ್ಪು ಬರುವುದು ಎಂಬ ಮಾತು ಸುಳ್ಳಾಗಲಿಲ್ಲ. ಧನರಾಜ್, ನಾನು ಏಕವಚನದಲ್ಲಿ ಮಾತನಾಡಿದರೆ ನಿಮ್ಮ ಮನಸ್ಸಿಗೆ ನೋವಾಗುವುದಲ್ಲವೇ? ಯಾಕೆಂದರೆ ಮಾನವಂತರ ಮನೆತನದ ಮುತ್ತುಗಳು ನೀವು. ನಿಮಗೆ ಮದುವೆಯಾಗಿ 3 ವರ್ಷಗಳು ಕಳೆದಿದ್ದರೆ ನಿಮ್ಮ ಹೊಟ್ಟೆಯಿಂದ ಒಂದು ಮಗ ಹುಟ್ಟಿರಲಿಲ್ಲ. ನಿಮ್ಮ ಹೊಟ್ಟೆಯಿಂದ ಒಂದು ಮಗ ಹುಟ್ಟಿದರೆ ಈ ಊರಲ್ಲಿರುವ ದೇವರಿಗೆಲ್ಲ ತುಪ್ಪದ ಅಭಿಷೇಕ ಮಾಡಿಸಿದಂತ. ಆದರೆ ನಿಮ್ಮ ಮಗ ಹಾಲೆರೆದವರಿಗೆ ವಿಷವನ್ನೇ ಕೊಟ್ಟು ಹೋದ. ದೊಡ್ಡವರ ಮಗನೆಂದು ಎತ್ತಿ ಆಡಿಸಿದೆ. ಆದರೆ ಕೊನೆಗೊಮ್ಮೆ ನನ್ನ ಎದೆಗೆ ಒದ್ದು ಹೋದ ನಿಮ್ಮ ಮಗ. ಧನರಾಜ್, ಮಾನವಂತರ ಮನೆಯೆಂದು ನಾನು ಪ್ರಾಮಾಣಿಕತೆಯಿಂದ ದುಡಿದಿದ್ದಕ್ಕಾಗಿ ನನಗೆ ತಕ್ಕ ಪ್ರತಿಫಲವನ್ನೇ ನೀಡಿದ್ದೀರಿ. ಈ ನಿಮ್ಮ ಋಣವನ್ನು ನಾನು ಯಾವ ಕಾಲಕ್ಕೂ ಮರೆಯಲಾರೆ. ಧನರಾಜ್, ನಾನು ಹಿಂದೊಮ್ಮೆ ನಿನಗೊಂದು ಮಾತನ್ನು ಹೇಳಿದ್ದೆ, ನೆನಪಿದೆಯಾ? ದುಡಿಯುವವರ ಮನೆಯಲ್ಲಿ ಆಳು ಮಗ ಎಂದೂ ಯಜಮಾನ ಆಗಲಾರನೆಂದು. ಯಜಮಾನ ಯಜಮಾನನೇ ಆಗ್ತಾನೆ, ಆಳು ಮಗ ಆಳು ಮಗನೇ ಆಗ್ತಾನೆ. ನಾನೆಷ್ಟೇ ನಿಷ್ಠೆಯಿಂದ ದುಡಿದರೂ ನಾನೊಬ್ಬ ನಿಮ್ಮ ಮನೆಯ ಮಗನೆಂಬ ಭಾವನೆ ನಿಮ್ಮಲ್ಲಿ ಬಾರಲಿಲ್ಲ. ಕೊನೆಗೆ ಈ ಆಳು ಮಗನನ್ನು ಹಾಳು ಮಾಡಿಬಿಟ್ರಿ. ನಿಮ್ಮಂತವರಿಗೆ ನಾನೇನೆಂದು ಕರೆಯಬೇಕು? ನಂಬಿದವರ ಕುತ್ತಿಗೆಯನ್ನು ಕತ್ತರಿಸುವ ಮಹತ್ತಾಗ.
ಏನ್ ಮಾತು ಅಂತ ಮಾತಾಡ್ತಾ ಇದ್ದೀಯಪ್ಪ? ಏನ್ ಮಾತು ಅಂತ ಮಾತಾಡ್ತಾ ಇದ್ದೀಯ?
ಯಾಕೆ ನಿಮ್ಮ ಮನಸ್ಸಿಗೆ ನೋವಾಯ್ತೆ? ಹೌದು, ಹಾಗಿರಲೇಬೇಕು. ಯಾಕೆಂದರೆ ನಿಮ್ಮ ಮಗ ಮಾಡಿದ ತಪ್ಪು ನಿಮಗೆ ಒಪ್ಪಿಗೆ ಆಗಿರಬೇಕು. ನನ್ನ ಹೆಂಡತಿಯ ಹೊಟ್ಟೆಯಲ್ಲಿ ಒಂದು ಹೆಣ್ಣು ಮಗು ಹುಟ್ಟಲಿ ಎಂದು ನೀವು ಹರಕೆ ಹೊತ್ತಿದ್ದೀರಲ್ಲವೇ? ನನ್ನ ಮಗಳು ಹುಟ್ಟಿ ನಿಮ್ಮ ಮನೆಗೆ ಬಂದಾಗ ಅವಳ ಕೊರಳಲ್ಲಿ ನಿಮ್ಮ ಕೈಯಿಂದ ಚಿನ್ನದ ಸರವನ್ನು ಹಾಕಿ ಕಳಿಸಿದ್ದೀರಿ. ಅದು ಯಾಕೆ ಗೊತ್ತೇ? ನಿಮ್ಮ ಮನೆಯ ಮಗನಿಂದ ಅವಳಿಗೆ ಅಪಮಾನ ಮಾಡಲೆಂದೇ ಆಗಿರಬೇಕು ಅದು. ಅದನ್ನು ಇನ್ನು ನಿಮ್ಮ ಮಗನಿಂದ ತೀರಿಸಿಕೊಂಡು ಬಿಟ್ರಿ. ಧನರಾಜ್, ಮಾತನಾಡಿ. ಧನರಾಜ್, ಮಾತನಾಡಿ. ಯಾಕೆ ಮೌನವಾಗಿ ನಿಂತು ಬಿಟ್ಟಿದೆಯಲ್ಲ? ಮಾತನಾಡುವ ನಾಲಿಗೆ ನಾಚಿಕೊಂಡಿತೆ, ಧೈರ್ಯ ಕುಗ್ಗಿ ಹೋಯಿತೆ, ಇಲ್ಲ ಮಾತನಾಡುವ ರೀತಿ ತಪ್ಪಿ ಹೋಯಿತೆ? ಮಾತನಾಡಿ ಧನರಾಜ್, ಮಾತನಾಡಿ. ನೀವು ಸುತ್ತ 40 ಹಳ್ಳಿಯ ಜನರಿಗೆ ನ್ಯಾಯ ಹೇಳುವ ನ್ಯಾಯವಂತರು, ನೀತಿವಂತರು, ಮಾನವಂತರು. ಮಾನವಂತರ ಮನೆಯ ಅಂಗಳದಲ್ಲಿ ಹಾವೊಂದು ಹುಟ್ಟು ಮಾಡಿತ್ತು, ಅದು ನಿಮಗೆ ಗೊತ್ತಾಗಲಿಲ್ಲ. ನೀವು ನಂಬಿದವರಿಗೆ ಹಾಲೆರೆದರೆ ನಿಮ್ಮ ಮನೆಯ ಅಂಗಳದ ಹುತ್ತಿನಲ್ಲಿರುವ ಹಾವು ನಂಬಿದವರಿಗೆ ವಿಷವನ್ನೇ ಕೊಟ್ಟು ಹೋಯಿತು. 10 ಜನರಿಗೆ ಬೊಟ್ಟು ಮಾಡಿ ತೋರಿಸುವ ನೀವು ನಿಮ್ಮ ಅನ್ನದ ತಟ್ಟೆಯಲ್ಲಿ ಸತ್ತು ಬಿದ್ದಿರುವ ಹಂದಿಯನ್ನು ನೀವು ನೋಡಲಿಲ್ಲ. ಇದು ಇದು ಮಾನವಂತರ ಮನೆತನದ ಕತೆ ಅಲ್ಲ, ಅಲ್ಲ, ಇದು ನನ್ನ ವ್ಯಥೆ.
ಅಣ್ಣ, ದಯವಿಟ್ಟು ನನ್ನ ಮಗ ಮಾಡಿದ ತಪ್ಪಿಗಾಗಿ ಈ ರೀತಿ ನಮ್ಮಿಬ್ಬರಿಗೂ ಶಿಕ್ಷೆ ಕೊಡಬೇಡ, ಕೊಡಬೇಡ. ನನ್ನ ಮನೆ ಉಪ್ಪುಣ್ಣದಕ್ಕಾದ್ರೂ ದಯವಿಟ್ಟು ಈ ರೀತಿ ಮನನೋಯುವಂತೆ ಮಾತಾಡಬೇಡ.
ಮಹಾದೇವಿ, ದಯವಿಟ್ಟು ನೀನು ಮೌನ ತಾಳಿ ನಿಲ್ಲು. ಮಾತನಾಡು ರುದ್ರ, ಏನು ಮಾತನಾಡಬೇಕಾಗಿದೆ ಮಾತನಾಡಿಬಿಡು. ಇದಕ್ಕೆ ನನ್ನ ಅಭ್ಯಂತರವೇನಿಲ್ಲ. ಏಕೆಂದರೆ ಮನನೊಂದು ಮಾತನಾಡುವವರ ಮುಂದೆ ಮರಳಿ ಮಾತನಾಡುವುದು ಮಹಾ ತಪ್ಪಾಗುತ್ತದೆ. ಹೆತ್ತ ಮಕ್ಕಳನ್ನು ಕಳೆದುಕೊಂಡವರ ನೋವು ಹೆತ್ತ ಕರುಳಿಗೆ ಗೊತ್ತಾಗುತ್ತದೆ ವಿನಃ ನಿಂತು ನೋಡುವವರಿಗೆ ತಿಳಿಯುವುದಿಲ್ಲ. ರುದ್ರ, ಈಗ ಸತ್ತಿದ್ದು ನಿನ್ನ ಮಗಳಲ್ಲ, ನನ್ನ ಮಗಳು ಸತ್ತಿದ್ದಾಳೆ. ರುದ್ರ, ಇಂದು ನಿಂತಿದ್ದು ನಿನ್ನ ಮಗಳ ಮದುವೆ ಅಲ್ಲ, ನನ್ನ ಮಗಳ ಮದುವೆ. ರುದ್ರ, ಮಗ ಮಾಡಿದ ತಪ್ಪನ್ನು ಮೆಚ್ಚಿಕೊಳ್ಳುವಂತ ಮೂರ್ಖ ನಾನಲ್ಲ. ಯಾರೇ ತಪ್ಪು ಮಾಡಿರಲಿ, ತಪ್ಪು ತಪ್ಪೇ. ತಪ್ಪು ಮಾಡಿದವರು ಎಷ್ಟೇ ದೊಡ್ಡವರಿದ್ದರೂ ಸಣ್ಣವರೇ ಆಗುತ್ತಾರೆ. ಅದಕ್ಕಾಗಿ ನೀನೀಗ ಬರೇ ಮಾತಿನ ಪೆಟ್ಟಿನಿಂದ ಹೊಡೆಯುವುದಷ್ಟೇ ಅಲ್ಲ,
ನಿನ್ನ ಕಾಲಲ್ಲಿ.
ನಿನ್ನ ಕಾಲಲ್ಲಿರುವ ಕೆರವಿನಿಂದ ಹೊಡೆದರೂ ನಾನು ಒಪ್ಪಿಕೊಳ್ಳುತ್ತೇನೆ. ಅಂದಾಗ ನಿನ್ನ ಮಾತಿಗೆ ನಾವು ಸಿಟ್ಟಾಗಬಾರದು. ಏಕೆಂದರೆ ಹೆತ್ತ ಮಕ್ಕಳನ್ನು ಹಡೆದದ್ದು ನಮ್ಮ ಕರ್ಮ. ಇಂಥ ಮಗನಿಗೆ ಜನ್ಮ ಕೊಡಬೇಕಾದರೆ ನಾವು ಕರ್ಮ ಮಾಡಿರಬೇಕು.
ಆ ಕರ್ಮವನ್ನು ಕಳೆದುಕೊಳ್ಳಬೇಕಾದದ್ದು ನಮ್ಮ ಧರ್ಮ. ಅಂದಾಗ ನೀನು ಮಾತನಾಡುವುದರಲ್ಲಿ ತಪ್ಪೇನಿಲ್ಲ. ನಿನ್ನ ಮಾತಿಗೆ ನಾವು ಸಿಟ್ಟಾಗಬಾರದು. ಆದರೆ ಇಷ್ಟೇ, ನೀನು ಕಳೆದುಕೊಂಡ ಮಾನ ಮಗಳು ಮತ್ತೆ ಬರಲಾರವು. ಅದಕ್ಕಾಗಿ
ಅದಕ್ಕಾಗಿ ನಾನೇನ್ ಮಾಡಬೇಕು?
ಮರೆತು ಬಿಡು ಅಂತ ಹೇಳಲು ನಾನೇನು ಹುಚ್ಚನಲ್ಲ ರುದ್ರ. ಹುಚ್ಚುತನದ ಆವೇಶದಲ್ಲಿ ನನ್ನ ಹೆತ್ತ ಮಗ ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡಲು ನನಗೆ ಬಿಟ್ಟುಕೊಡು. ಅದು ನಿನ್ನ ಕೈಯಿಂದ ಆಗಬಾರದು. 10 ಜನರಿಗೆ ನ್ಯಾಯ ಹೇಳಿದ ನಾನು ನನ್ನ ಮಗನಿಗೆ ಶಿಕ್ಷೆ ಕೊಡದೆ ಹೋದರೆ ಶಿವನು ಸಹ ಮೆಚ್ಚಲಾರ. ಆದರೆ ರುದ್ರ, ನಿನ್ನ ಹತ್ರ ಒಂದೇ ಒಂದು ಭಿಕ್ಷೆ ಕೇಳುತ್ತೇನೆ.
ಅದಕ್ಕೋಸ್ಕರ ಈಗ ನಾನೇನು ಮಾಡಬೇಕು ಹೇಳಿ?
ರುದ್ರ, ಸುತ್ತ 40 ಗಾಳಿಗಳ ಜನರ ಮನೆತನದಲ್ಲಿ ನಮ್ಮ ಮನೆತನ ನ್ಯಾಯವಂತರ ಮನೆತನ, ಮಾನವಂತರ ಮನೆತನ. ಇಂಥ ಮನೆತನದಲ್ಲಿ ಹುಟ್ಟಿದ ಮಗ ಇಂಥ ಕೀಳು ಕೆಲಸ ಮಾಡಿದ್ದೆಂದು 10 ಮಂದಿಗೆ ಗೊತ್ತಾದರೆ ನಮ್ಮ ಮನೆತನದ ಪಾಲು ಮಣ್ಣು ಪಾಲಾಗಿ ಹೋಗುತ್ತದೆ. ಅದಕ್ಕೋಸ್ಕರ
ಅದಕ್ಕೋಸ್ಕರ ನಾನೇನ್ ಮಾಡಬೇಕು?
ನಿನ್ನ ಮಗಳ ಸಾವಿಗೆ ನನ್ನ ಮಗನೇ ಕಾರಣ ಅಂತ ಯಾವ ಕಾಲಕ್ಕೂ ಯಾರ ಮುಂದೆ ಹೇಳಬಾರದು. ಇದು ಆತ್ಮಹತ್ಯೆ ಅಲ್ಲ, ಆಕಸ್ಮಿಕ ಸಾವು ಎಂದು ಮುಚ್ಚಿ ಹಾಕಬೇಕು. ಮದುವೆಗೆ ಬಂದ ಜನರಿಗೆ ಹೇಳಿ ಕಳಿಸುವ ಜವಾಬ್ದಾರಿ ನನ್ನದು. ರುದ್ರ, ನಿನ್ನ ಮಗಳ ಸಾವಿನಿಂದ ನನ್ನ ಮನೆತನದ ಮಾನ ಹಾಳಾಗಬಾರದು. ನನ್ನ ಮನೆತನದ ಮಾನ ಉಳಿಸಿಕೊಡು ಅಂತ ನಿನ್ನ ಹತ್ರ ಕೈ ಮುಗಿದು ಕೇಳ್ತೀನಿ. ಇಷ್ಟಕ್ಕೂ ನಿನಗೆ ಕರುಣೆ ಬಾರದೆ ಹೋದರೆ ನಿನ್ನ ಕಾಲಿಗೆ ಬಿದ್ದು ಕೇಳುತ್ತೇನೆ.
ಧನರಾಜ್ರೆ, ನೀವು ಹೇಳುವ ಮಾತು ಹೇಗಿದೆ ಗೊತ್ತೇ? ಅತ್ತರೆ ಕಣ್ಣೀರು ಬರುವುದು ಸ್ವಾಭಾವಿಕ. ಆದರೆ ನೀವು ಹೇಳುವ ಮಾತು ಅತ್ತರೂ ಕಣ್ಣೀರು ಬರದಂತೆ ಅಳು ಎಂಬಂತಿದೆ ನಿಮ್ಮ ಮಾತು.
ಹೌದು ರುದ್ರ, ಹೌದು, ಇದು ಅನಿವಾರ್ಯ. ಕೈ ಸುಟ್ಟ ದೀಪದ ತಪ್ಪಿಗೆ ಪಣತಿಯನ್ನು ಹೊಡೆಯಬಾರದು. ನೋಡು ರುದ್ರ, ಈಗ ನಿನ್ನ ಮಗಳ ಶವ ಸಂಸ್ಕಾರಕ್ಕೆ ವ್ಯವಸ್ಥೆ ಮಾಡಿಕೊ. ಮದುವೆಗೆ ಬಂದ ಜನರಿಗೆ ಹೇಳಿ ಕಳಿಸುವ ಜವಾಬ್ದಾರಿ ನನ್ನದು.
ನಿಲ್ಲು ಧನರಾಜ್, ನಿಮ್ಮ ಮನೆಯ ಅನ್ನವನ್ನು ಉಂಡ ಋಣಕ್ಕಾಗಿ ನಾನು ನಿಮಗೆ ಕೊಟ್ಟ ಮಾತನ್ನು ನಡೆಸಿಕೊಳ್ಳುತ್ತೇನೆ. ಆದರೆ ನಿಮ್ಮ ಮಗ ಮಾಡಿದ ತಪ್ಪಿಗೆ ಶಿಕ್ಷೆ ನೀವು ಕೊಡದೆ ಹೋದರೆ?
ರುದ್ರ, ರುದ್ರ, ನಾನು ಮಾನವಂತರ ಮನೆತನದಲ್ಲಿ ಹುಟ್ಟಿದವನು. ಮುಂದೆ ನೀನೇ ಕಾದು ನೋಡು.
ದಯವಿಟ್ಟು ದಯವಿಟ್ಟು ನೀವಿಬ್ರು ಸ್ವಲ್ಪ ಸುಮ್ಮನೆ ಇರ್ತೀರಾ? ನಿಮ್ಮ ಹತ್ರ ಕೈ ಮುಗಿದು ಬೇಡ್ಕೋತೀನಿ. ನನಗಿರೋದು ಒಂದೇ ಒಬ್ಬ ಮಗ. ಹಣ ಎಲ್ಲ ಖರ್ಚಾಗ್ಲಿ, ನಮ್ಮ ಐಶ್ವರ್ಯ ಎಲ್ಲ ಹೊರಟೋಗ್ಲಿ, ಆದ್ರೆ ನನ್ನ ಮಗುಗೆ ಯಾವ ಶಿಕ್ಷಣ ಕೊಡಬೇಡಿ ಅಂತ. ನೋಡಿ, ಈ ಊರ್ ಬಿಟ್ಟು ಎಲ್ಲಿಂದ ದೂರ ಕಳ್ಸೋಣ. ಅವನಿಗೆ ಯಾವ ಶಿಕ್ಷಣ ಕೊಡಬೇಡಿ.
ಮಹಾದೇವಿ, ರುದ್ರ ನಮ್ಮ ಮನೆತನದ ಮೇಲೆ ಇಟ್ಟ ಅಭಿಮಾನವನ್ನು ಮೊದಲು ನೀನು ತಿಳಿದುಕೋ. ಈಗ ನಡೆ, ನಾವು ಹೋಗೋಣ.
ಹೇ ದೇವಾ, ಎಂತ ಗಂಡಾಂತರದಲ್ಲಿ ನನ್ನನ್ನು ನುಗ್ಗಿದೆ ತಂದೆ! ಹೆತ್ತ ಕರುಳನ್ನು ಕತ್ತರಿಸಿಕೊಂಡರು ತುತ್ತು ನೀಡಿದವರ ಮನೆಗೆ ನನ್ನನ್ನು ಬಂಧಿಸಿಬಿಟ್ಟೆ. ಅದಕ್ಕೆ ಹೇಳಿರಬೇಕು, ಹೆತ್ತವರಿಗಿಂತ ತುತ್ತು ನೀಡಿದ ಮನೆ ಮಹತ್ವವೆಂದು. ಮಗು ಅಂಬಿಕಾ, ನನ್ನನ್ನು ಕ್ಷಮಿಸಿ ಬಿಡಮ್ಮ, ನನ್ನನ್ನು ಕ್ಷಮಿಸಿ ಬಿಡು. ಈ ಸಮಯದಲ್ಲಿ ನಿನ್ನ ಹೆತ್ತಪ್ಪ ಸಹಾಯಕನಮ್ಮ, ಸಹಾಯಕ.